Hi ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ tech dot Kannadiga YouTube channel. ಇವತ್ತಿನ ಒಂದು ಇನ್ಫಾರ್ಮೇಶನ್ ಏನು ಅಂತಂದ್ರೆ, ನೀವೆಲ್ಲರೂ ಕೂಡ ಇತ್ತೀಚೆಗೆ ಇನ್ಸ್ಟಾಗ್ರಾಮ್ ಆ್ಯಪ್ನ ನೀವು ಯೂಸ್ ಮಾಡ್ತಾ ಇರ್ತೀರಾ. ಆದ್ರೆ ಇನ್ಸ್ಟಾಗ್ರಾಮ್ ಆ್ಯಪ್ನ ನಾವೆಲ್ಲರೂ ಕೂಡ ಯೂಸ್ ಮಾಡ್ತಿದ್ವಿ ಬ್ರೋ, ಆದ್ರೆ ಇನ್ಸ್ಟಾಗ್ರಾಮ್ ಬಗ್ಗೆ ಏನ್ ಹೇಳಕ್ ಹೊರಟಿದ್ಯಾ ಅಂತ ಹೇಳು ಬ್ರೋ ಅಂತ ನೀವು ಕೇಳ್ಬೋದು. ಆದ್ರೆ ಏನ್ ಹೇಳಕ್ ಹೊರಟಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ ಅಂತಂದ್ರೆ, ನೀವೆಲ್ಲರೂ ಕೂಡ ಇನ್ಸ್ಟಾಗ್ರಾಮ್ ಆ್ಯಪ್ ಅಲ್ಲಿ ರೀಲ್ಸ್ಗಳನ್ನ ನೋಡ್ತಾ ಇರ್ತೀರಾ. ಎಕ್ಸಾಂಪಲ್ಗೆ ಒಂದು ಹತ್ತು ರೀಲ್ಸ್ಗಳನ್ನ ನೀವು ನೋಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಆ ಒಂದು ಹತ್ತು ರೀಲ್ಸ್ಗಳಲ್ಲಿ ನಿಮ್ಗೆ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ. ಆ ಒಂದು ವಿಡಿಯೋಗೆ ಮಾತ್ರ ನೀವು ಲೈಕ್ ನ ಮಾಡಿರ್ತೀರಾ. ಆ ಒಂದು ವಿಡಿಯೋ ನಿಮ್ಗೆ ಒಂದು ವಾರಗಳ ಆದ್ ಒಂದು ವಾರಗಳು ಆದ್ಮೇಲೆ ಆ ಒಂದು ವಿಡಿಯೋ ನಿಮ್ಗೆ ನೋಡ್ಬೇಕನ್ಸುತ್ತೆ, ಮತ್ತೆ ನಿಮ್ಮ ಒಂದು ಫ್ರೆಂಡ್ಸ್ ಗಳಿಗೆ ಶೇರ್ ಮಾಡ್ಬೇಕನ್ಸುತ್ತೆ. ಆ ಒಂದು ವಿಡಿಯೋ ನೀವು ತುಂಬಾ ಸರ್ಚ್ ಮಾಡ್ತೀರಾ. ಆದ್ರೆ ಆ ಒಂದು ವಿಡಿಯೋಗೆ ಲೈಕ್ ಮಾಡಿದ್ರ ಅಂತಂದೇಳಿ ತುಂಬಾ ಚೆನ್ನಾಗಿ ನೆನಪಿರುತ್ತೆ. ಆದ್ರೆ ಆ ಒಂದು ವಿಡಿಯೋ ಎಲ್ಲಿ ಸಿಗ್ತಾ ಇಲ್ಲ ಬ್ರೋ, ನನಗೆ ಎಲ್ಲ ಹುಡುಕಿದ್ದಾಯ್ತು, ನಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿದ್ದಾಯ್ತು, ಆದ್ರೆ ಅವತ್ತಿನ ದಿನ ಆ ಒಂದು ವಿಡಿಯೋನ ನಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿಲ್ಲ, ಆದ್ರೂ ಕೂಡ ಅದು ಸಿಗ್ತಾ ಇಲ್ಲ ಬ್ರೋ ನಂಗೆ ಅಂತ ನೀವು ಕೇಳ್ಬೋದು ನಂಗೆ. ಆ, ಈ ರೀತಿ ಪ್ರಾಬ್ಲಮ್ ಎಲ್ಲರೂ ಕೂಡ ಫೇಸ್ ಮಾಡಿರ್ತೀರಾ. ಈ ಒಂದು ವಿಡಿಯೋದಲ್ಲಿ ಅದೇ ಇನ್ಫಾರ್ಮೇಶನ್ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ಒಂದು ಮಾಹಿತಿನ ನಿಮಗೆ ತಿಳಿಸೋಕ್ಕೂ ಮುಂಚೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ನೀವೇನಾದ್ರೂ ಹೊಸದಾಗಿ ವಿಸಿಟ್ ಕೊಟ್ಟು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ ಅನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಿಂಪಲ್ ಆಗಿ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಳ್ಳೋಕ್ಕೂ ಮುಂಚೆ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಆ್ಯಪ್ನ ನೀವು ಅಪ್ಡೇಟ್ ಮಾಡಿಲ್ಲ ಅಂತಂದ್ರೆ ಪ್ಲೇಸ್ಟೋರ್ಗೆ ವಿಸಿಟ್ ಕೊಟ್ಟು ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಆ್ಯಪ್ನ ಅಪ್ಡೇಟ್ ಮಾಡ್ಕೊಂಡು ಓಪನ್ ಅನ್ನೋದು ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ್ದಾದ್ಮೇಲೆ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಇಂಟರ್ಫೇಸ್ ಅಂದ್ರೆ ಹೋಮ್ ಪೇಜ್ ಈ ತರ ಬರುತ್ತೆ. ಬಂದಾದ್ಮೇಲೆ ನಿಮ್ಗೆ ಇಲ್ಲಿ ಸ್ಕ್ರೀನ್ ರೆಕಾರ್ಡ್ನ ನಾನು ಹಾಕ್ತೀನಿ, ನೋಡ್ಕೊಳ್ಳಿ. ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲಿ ಮೂಲೆಯಲ್ಲಿ ಪ್ರೊಫೈಲ್ ಐಕನ್ ಇದೆಯಲ್ಲ, ಸೊ ಆ ಒಂದು ಪ್ರೊಫೈಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಮೇಲೆ ತ್ರೀ ಅಂಡರ್ಲೈನ್ ಅನ್ನೋದು ಬರುತ್ತೆ, ನಿಮ್ಮ ಒಂದು ಪ್ರೊಫೈಲ್ ಶೋ ಆಗುತ್ತೆ. ಇಲ್ಲಿ ಇದು ಬಲಗಡೆ ಮೂಲೆಯಲ್ಲಿ ತ್ರೀ ಅಂಡರ್ಲೈನ್ ಅನ್ನೋದು ಶೋ ಆಗುತ್ತೆ. ಸೊ ಆ ಅಂಡರ್ಲೈನ್ಸ್ ಗಳ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಹಲವಾರು ಆಪ್ಷನ್ಗಳು ಶೋ ಆಗುತ್ತೆ. ಇಲ್ಲಿ ನೀವು ಯಾವ್ದು ಆಪ್ಷನ್ ನೀವು ಕ್ಲಿಕ್ ಮಾಡಬೇಕು ಅಂತಂದ್ರೆ ಇಲ್ಲಿ ಸೇವ್ಡು ಮತ್ತೆ ಅರ್ಚೀವ್ ಮತ್ತೆ your activity ಅಂತ ಮೂರನೇ ಆಪ್ಷನ್ ಇದೆ ಅಲ್ವಾ. ಸೊ ಆ ಒಂದು ಮೂರನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, your activity ಅಂತ. ಆ ಒಂದು ಆಕ್ಟಿವಿಟಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಲೈಕ್ಸು, ಕಾಮೆಂಟ್ಸು ಮತ್ತೆ ಟ್ಯಾಗ್ಸು, ಸ್ಟಿಕ್ಕರ್, ರೆಸ್ಪಾನ್ಸಸ್ ಮತ್ತೆ ರಿವ್ಯೂಸ್ ಅಂತ ಇಲ್ಲಿ ಐದು ಆಪ್ಷನ್ಗಳು ಬರುತ್ತೆ. ಇಲ್ಲಿ ನಮಗೆ ಬೇಕಾಗಿರೋದು ಈಗ ಯಾವ ವಿಡಿಯೋಗೆ ನಾವು ಲೈಕ್ ಮಾಡಿರ್ತೀವಿ ಆ ಒಂದು ವಿಡಿಯೋ ಸಿಗ್ಬೇಕು ಅಂತ ಸರ್ಚ್ ಮಾಡಬೇಕಾಗಿರೋದು. ಇಲ್ಲಿ ಲೈಕ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೀವು ಇಲ್ಲಿ ಆ ಒಂದು ವಿಡಿಯೋ ಮಾತ್ರ ತೋರಿಸಲ್ಲ, ನೀವು ಎಲ್ಲ ಅಂದ್ರೆ ನೀವು ಒಂದು ಪ್ರೊಫೈಲ್ ನೀವು ಕ್ರಿಯೇಟ್ ಮಾಡ್ದಾಗಿಂದ ಕೂಡ ಏನ್ ನೀವು ಲೈಕ್ ನ ಮಾಡಿರ್ತೀರ ಎಲ್ಲಾ ವಿಡಿಯೋಸ್ಗಳಿಗೆ, ಎಲ್ಲಾ ಲೈಕ್ಸ್ ಮಾಡಿರೋ ವಿಡಿಯೋಸ್ಗಳೆಲ್ಲನೂ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ಆರಾಮಾಗಿ ನಿಮ್ಮ ಒಂದು ವಿಡಿಯೋ ವಿಡಿಯೋ ಯಾವ ವಿಡಿಯೋಗೆ ಲೈಕ್ ಮಾಡಿರ್ತೀರಾ ಅದನ್ನ ಸರ್ಚ್ ಇಲ್ಲಿ ನೋಡ್ಕೋಬಹುದು ನೀವು. ನೆಕ್ಸ್ಟ್ ಆದ್ರೆ ಬ್ರೋ, ನಾನು ಕಾಮೆಂಟ್ನ ನಾನು ನೋಡ್ಬೇಕಲ್ಲ ಬ್ರೋ, ತುಂಬಾ ವಿಡಿಯೋಸ್ಗಳಿಗೆ ನಾನು ಕಾಮೆಂಟ್ ಮಾಡಿಬಿಟ್ಟಿದ್ದೀನಿ. ಆದ್ರೆ ಆ ಒಂದು ಕಾಮೆಂಟ್ನ ಯಾವ ರೀತಿ ಸರ್ಚ್ ಮಾಡೋದು ಅಂತಂದ್ರೆ, ಹಾಗೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಾದ್ಮೇಲೆ ಇಲ್ಲಿ ಕಾಮೆಂಟ್ಸ್ ಅಂತ ಇದೆಯಲ್ವಾ, ಸೊ ಕಾಮೆಂಟ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಯಾವ ಒಂದು ವಿಡಿಯೋಸ್ಗಳಿಗೆ ನೀವು ಕಾಮೆಂಟ್ ಅನ್ನೋದು ಮಾಡಿರ್ತೀರಾ ಇಲ್ಲಿ ಈಸಿಯಾಗಿ ಶೋ ಆಗುತ್ತೆ. ಹಿಂಗೆ ನೀವು ಸ್ಕ್ರೋಲ್ ಅಪ್ ಮಾಡಿದಾಗೆಲ್ಲ ನೀವು ನೀವೇನಾದ್ರೂ ಕಾಮೆಂಟ್ ಮಾಡ್ತೀರಾ ಅಂತಂದ್ರೆ ಇಲ್ಲಿ ಶೋ ಆಗುತ್ತೆ. ನಾನು ಯಾವುದೇ ಕಾಮೆಂಟ್ ಮಾಡಿಲ್ಲ ಮತ್ತೆ ಲೈಕ್ಗಳನ್ನು ಮಾಡಿಲ್ಲ, ಇಲ್ಲಿ ತೋರಿಸ್ತಾ ಇಲ್ಲ. ಹಾಗಾಗಿ ನಿಮ್ಮ ಒಂದು ಮೊಬೈಲಲ್ಲಿ ಚೆಕ್ ಮಾಡಿ ಶೋ ಆಗುತ್ತೆ. ನೆಕ್ಸ್ಟು ನೀವು ಯಾವ್ದಾದ್ರು ಒಂದು ವಿಡಿಯೋನ ಇಷ್ಟಪಟ್ಟು ಸೇವ್ ಮಾಡ್ಕೊಂಡಿರ್ತೀರ, ಅದು ಎಲ್ಲಿ ಸಿಗುತ್ತೆ ಅಂತಂದ್ರೆ ಇಲ್ಲಿ ಫಸ್ಟ್ಗೆನೇ ಹೇಳಿದೆಲ್ಲ, ಫಸ್ಟ್ ಪೇಜಿಗೆ ಬನ್ನಿ, ಬಂತೆ ಬ್ಯಾಕ್ ಬನ್ನಿ. ಇಲ್ಲಿ ಸೇವ್ಡ್ ಅಂತ ಒಂದು ಆಪ್ಷನ್ ಇದೆಯಲ್ವಾ, ಇಲ್ಲಿ ಅರ್ಚಿವ್ ಮೇಲೇನೆ ಇಲ್ಲಿ ಎಲ್ಲಾ ವಿಡಿಯೋಸ್ಗಳು ಇಲ್ಲಿ ನೀವು ರೀಲ್ಸ್ ಆಗಿರ್ಬೋದು ಮತ್ತೆ ಪೋಸ್ಟ್ಗಳಾಗಿರ್ಬೋದು ಏನ್ ಸೇವ್ ಮಾಡ್ಕೊಂಡಿರ್ತೀರಾ ಆ ಒಂದು ರೀಲ್ಸ್ ಪೋಸ್ಟ್ ಇಲ್ಲಿ ಸೇವ್ ಆಗಿರುತ್ತೆ. ನೆಕ್ಸ್ಟ್ ಇವತ್ತಿನ ಒಂದು ಇನ್ಫಾರ್ಮೇಶನ್ ಇದಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ತುಂಬಾ ಯೂಸ್ಫುಲ್ ಆಗಿದೆ ಅಂತಂದ್ರೆ ಅಲ್ಲ ಬ್ರೋ, ನಮಗೆ ಸ್ವಲ್ಪ ಯೂಸ್ಫುಲ್ ಆಗಿದೆ ಅಂತಂದ್ರೂ ಕೂಡ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ನಾವು ಈ ಒಂದು ವಿಡಿಯೋನ ಎಂಡ್ವರೆಗೂ ನೋಡ್ಬಿಟ್ಟು ಕೂಡ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಅನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಎಂಡ್ ಮಾಡೋಕ್ಕೂ ಮುಂಚೆ ಈ ವಿಡಿಯೋದ ಅನಿಸಿಕೆನ ನಿಮ್ಮ ಒಂದು ಈ ಒಂದು ವಿಡಿಯೋದ ಕಾಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.